ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಡಯಾಲಿಸಿಸ್ನ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ನೀಡಬೇಕು ಅಂತ ಇದ್ದೀನಿ. ಡಯಾಲಿಸಿಸ್ ಅಂದರೆ ಏನು, ಡಯಾಲಿಸಿಸಿಂದ ಆಗೋ ಯೂಸಸ್ ಏನು, ಡಯಾಲಿಸಿಸ್ನಲ್ಲಿ ಬರುವ ಟೈಪ್ಸ್ಗಳೇನು ಅಂತ ಸಂಪೂರ್ಣ ಮಾಹಿತಿನ ತಿಳಿಸ್ಬೇಕು ಅಂತ ಇದ್ದೀನಿ. ಡಯಾಲಿಸಿಸ್ ಅಂದರೆ ಇದು ಒಂದು ರೀತಿಯ ಟ್ರೀಟ್ಮೆಂಟ್ ಅಂತ ಹೇಳ್ಬೋದು. ಡಯಾಲಿಸಿಸ್ ಅಂದರೆ ಯಾವ ವ್ಯಕ್ತಿಯ ತನ್ನ ಎರಡೂ ಕಿಡ್ನಿಗಳು ಕಾರ್ಯನಿರತ ಆಗದೇ ಇರೋದು, ಅಂದರೆ ಅವುಗಳ ಕಾರ್ಯವನ್ನು, ಅದರ ಫಂಕ್ಷನ್ಸನ್ನು ಸ್ಟಾಪ್ ಮಾಡಿದಾಗ ಆ ಆ ಪೇಷಂಟ್ಗೆ ಡಯಾಲಿಸಿಸ್ನ ಅವಶ್ಯಕತೆ ಇರುತ್ತೆ. ಡಯಾಲಿಸಿಸ್ ಅಂದರೆ ಇದು ಒಂದು ಟ್ರೀಟ್ಮೆಂಟ್. ಡಯಾಲಿಸಿಸ್ನಲ್ಲಿ ಎರಡು ವಿಧ ಇದೆ. ಮುಖ್ಯವಾಗಿ ಡಯಾಲಿಸಿಸ್ನಲ್ಲಿ ಎರಡು ವಿಧ: peritoneal dialysis, hemodialysis. Peritoneal dialysis ಅಂದರೆ ಏನು ಅಂತ ಈಗ ತಿಳ್ಕೊಳ್ಳೋಣ. ಪೆರಿಟೋನಿಯಲ್ ಡಯಾಲಿಸಿಸ್ ಅಂದರೆ, ಪೆರಿಟೋನಿಯಲ್ ಡಯಾಲಿಸಿಸ್ ಮೂತ್ರಪಿಂಡದ ವೈಫಲ್ಯಕ್ಕೆ ಚಿಕಿತ್ಸೆಯಾಗಿದೆ. ಇದು ಒಂದು ಕಿಡ್ನಿ ಫೇಲ್ಯೂರ್ ಪೇಷಂಟ್ಗೆ ಒಂದು ಟ್ರೀಟ್ಮೆಂಟ್ ಆಗಿದೆ. ಈ ಟ್ರೀಟ್ಮೆಂಟನ್ನು ಮೃದುವಾದ ಟ್ಯೂಬ್, ಅಂದರೆ ಕೆಥೆಟರ್ನ ಸಹಾಯದಿಂದ ನಿಮ್ಮ ಹೊಟ್ಟೆಯಲ್ಲಿ ಶಸ್ತ್ರ ಚಿಕಿತ್ಸೆಯ ಮೂಲಕ ಕೆಥೆಟರ್ನ ಅದರ ಹೊಟ್ಟೆಗೆ, ಅಂದರೆ ಕಿಬ್ಬೊಟ್ಟೆಯ ಕುಹರಕ್ಕೆ ಇಡಿಸಿ, ನಂತರ ಡಯಾಲಿಸೆಟ್ ಅಂದರೆ ಶುದ್ಧೀಕರಿಸಿದ ವೇಸ್ಟ್ ದ್ರವವನ್ನು ಫಿಲ್ಟರ್ ಮುಖಾಂತರ ರಿಮೂವ್ ಮಾಡೋದಾಗಿರುತ್ತದೆ. ತ್ಯಾಜ್ಯವನ್ನು, ಹೆಚ್ಚುವರಿ ದ್ರವವನ್ನು ರಕ್ತನಾಳದಿಂದ ಡಯಾಲಿಸೆಟ್ನಿಂದ ಹೊರ ಹಾಕುವಂಥ ಒಂದು ಪ್ರಕ್ರಿಯೆಯಾಗಿದೆ. ನೀವು ನೋಡ್ತಾ ಇರ್ಬೋದು, ಇದು ಒಂದು ಡಯಾಲಿಸಿಸ್ನ ಕೆಥೆಟರ್ ಆಗಿದೆ. ಇದನ್ನು ಪೆರಿಟೋನಿಯಲ್ ಡಯಾಲಿಸಿಸ್ ಅಂತ ಕರಿತೀವಿ. ನಂತರ ಹಿಮೋಡಯಾಲಿಸಿಸ್ ನಿಮಗೆಲ್ರಿಗೂ ಗೊತ್ತೇ ಇದೆ. ಹಿಮೋಡಯಾಲಿಸಿಸ್ ಅನ್ನೋದು ಹಾಸ್ಪಿಟಲ್ನಲ್ಲಿನೇ ತೆಗೆದುಕೊಳ್ಳುವಂಥ ಟ್ರೀಟ್ಮೆಂಟ್ ಆಗಿದೆ. ಹಿಮೋಡಯಾಲಿಸಿಸ್ ಅಂದರೆ ಏನು? ಹಿಮೋಡಯಾಲಿಸಿಸ್ ಅಂದರೆ ಒಂದು ಮಷೀನಿನ ಮೂಲಕ ತೆಗೆದುಕೊಳ್ಳುವಂಥ treatment. Im what is hemodialysis? Hemodialysis is a purification of blood and removal of waste products in use in machine, hemodialysis machine. Hemodialysis ಮಷಿನನ್ನು ಬಳಸಿ ಟ್ರೀಟ್ಮೆಂಟ್ ಕೊಡೋದಾಗಿರ್ಬೋದು. ಈ ಟ್ರೀಟ್ಮೆಂಟ್ ಹಾಸ್ಪಿಟಲ್ನಲ್ಲಿ ನಡೆಯುತ್ತೆ. ಡಯಾಲೈಸರ್ ನಂತರ ಡಯಾಲೈಸರ್ ಅಂದರೆ ಇದು ಒಂದು ಆರ್ಟಿಫಿಷಿಯಲ್ ಕಿಡ್ನಿ ಅಂತಲೂ ಕರೀತಾರೆ ಮತ್ತು ನೆಫ್ರಾಲಜಿಸ್ಟ್, ಡಯಾಲಿಸಿಸ್ ಟೆಕ್ನಿಷಿಯನ್ಗಳನ್ನು ಒಳಗೊಂಡು ಟ್ರೀಟ್ಮೆಂಟ್ ಕೊಡೋದಾಗಿರುತ್ತದೆ. ಇದನ್ನು ಇಮೋ ಇದನ್ನು Hemodialysis ಅಂತ ಕರೀತಾರೆ.
Dialysis.
ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much.